ಅಂದರೆ ಇಲ್ಲಿ ನೀರನ್ನ ತುಂಬ್ಕೊಳ್ತೀವಿ, ಅಲ್ಲಿ ಹೊಲದ ಹತ್ರ ನೀರಿಲ್ಲ, ನೀರನ್ನ ತುಂಬ್ಕೊಂಡ್ಬಿಟ್ಟು ಹೋಗ್ತೀವಿ. ಈಗ ನಮ್ಮ ಅಮ್ಮ ಅಲ್ಲಿ ಹೋಗ್ತದ. ಸ್ನೇಹಿತರೆ, ನಾವು ಇವಾಗ ಹೊಲಕ್ಕೆ ಬಂದಿದ್ದೀವಿ. ಇವಾಗ ಈ ಜೋಳದೆಲ್ಲ ಏನಿದೆ ಇದು ಕಿತ್ತಬೇಕು. ಸ್ನೇಹಿತರೆ, ಇವತ್ತು ಫಸ್ಟ್ ದಿವಸ ಅಲ್ವಾ, ಸ್ವಲ್ಪ ಲೇಟ್ ಆಗಿದೆ. ನಾವು ಮೂರೇ ಜನ ಕೆಲಸ ಮಾಡೋರಲ್ವಾ. ಇವಾಗ ನಮಗೆ ಅಂಗಡಿ ಇದೆ, ಅದು ಕೂಡ ಮಾಡಬೇಕು. ಮುಂಜಾನೆ ಕಾಯಿ ಪಲ್ಯ ತರಬೇಕು, ಭಾಳಷ್ಟು ಕೆಲಸ ಇದೆ. ಹಾಗೆ ನಾನು ಗೋಂಡಿ ಕೆಲಸ ಕೂಡ ಮಾಡ್ತೀನಿ. ಇವಾಗ ಅದನ್ನು ಇವಾಗ ನಿಲ್ಲಿಸ್ಬಿಟ್ಟಿದ್ದೀವಿ ಕೆಲಸನ, ಯಾಕಂದರೆ ಜೋಳ ಬಂದಿದೆ. ಈ ಜೋಳದ ರಾಶಿ ಆದ ನಂತರ ಮತ್ತೆ ಆ ಕೆಲಸ ಮಾಡೋದು, ಅಲ್ಲಿವರೆಗೂ ಇಲ್ಲ. ಇದೊಂದು ಹೊಲ ಇವಾಗ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದೊಂದು ಹೊಲ. ಮಧ್ಯಾಹ್ನದ ಮೇಲೆ ಬರ್ತಾರೆ ವೆಂಕಟೇಶ ದೇವರಾಜ ಅವರು. ನೋಡಿ, ಇವಾಗ ಹಂದಿ ಕೂಡ ನಾನು ಮುಂಚೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಹೊಲದಲ್ಲಿ ಹಂದಿ ಕೆಡಿಸಿದೆ ಅಂದ್ಬಿಟ್ಟು. ಬನ್ನಿ, ಅದೆಷ್ಟು ತಿನ್ನಬೇಕಾಗಿತ್ತೋ ಅಷ್ಟು ತಿಂದಿದೆ, ಮಿಕ್ಕಿರೋದು ನಮಗಿರಲಿ, ಮತ್ತೇನು ಮಾಡೋಕ್ಕಾಗುತ್ತೆ ಹೇಳಿ. ಈಗ ನಮ್ಮ ಅಮ್ಮವ್ರು ಬುತ್ತಿ ತೊಗೊಂಡು ಬರ್ತಾ ಇದ್ದಾರೆ. ಯಾರು ಸ್ನೇಹಿತರೆ, ಇಲ್ಲಿ ಪಕ್ಕದಲ್ಲಿ ಏನಿದೆ ಜಮೀನು ಇದೆಯಲ್ಲ, ಇದು ಕೂಡ ಜೋಳನೇ ಇತ್ತು. ಇವರೆಲ್ಲ ಜೋಳನ ಕಿತ್ತಿಬಿಟ್ಟು ಇವಾಗ ಎಲ್ಲ ಸೂಡೋದು ಕಟ್ಟಿ ಹಾಕಿಬಿಟ್ಟಾರ. ಈಗ ಮತ್ತೇನಾದ ಇವಾಗ ನಾವು ಮಾಡ್ಬೇಕು, ಯಾಕಂದರೆ ಇಲ್ಲಿ ಪಕ್ಕದಲ್ಲೇ ಬೆಟ್ಟ ಅದ. ಇವಾಗ ಅಲ್ಲಿಂದ ಹಂದಿ ಕಾಟ ಜಾಸ್ತಿ ಆಗಿಬಿಡುತ್ತೆ, ಎಲ್ಲ ರಾಶಿ ಆಯ್ತಪ್ಪ ಅಂತಂದ್ರೆ. ಇಲ್ಲ ಮಾಮ ಬರ್ತಾ ಇದಾರೆ ನೋಡಿ ಬುತ್ತಿ ತೊಗೊಂಡು. ಒಂದು ದಿವಸ ಸೀತಿನ ಬಡ್ಕೊಂಡ್ ತಿನ್ಲಿಲ್ಲ. ಹಾಂ,
ಇಲ್ಲ.
ಇವತ್ತು ಬಂದ್ರಪ್ಪ ಅಂತಂದ್ರೆ ಬಡ್ದ್ರಾಯ್ತು. ಯಾಕಡ್ಲಿಂದ ಕಿತ್ತಂಬ್ರಿ? ಆ ಕಡೆ ಈ ಕಡ್ಲಿಂತ ಬೇಡ, ಹಿಂಬ್ರಿಕೆ ಆತಾನ.
ಅಂತ ಪರಿ ಏನು ಅದ್ರಿಲ್ಲ.
ಹಂದಿನೇ ಕೆಡಿಸೋ ಜಗ್ಗಿ
ಅದು ಏನು ಲೆಕ್ಕ ಹಾಕ್ಬೇಡ.
ಲೆಕ್ಕ ಹಾಕ್ಬಾರ್ದು.
ಹ್ಞೂ ಹ್ಞೂ.
ಯಾಕೆ
ಸುಮ್ ತಂದು ಸುಮ್ಮನೆ ವೆಂಕಟ್ರಮಣ.
ಹೆಂಗೆ ಕಟ್ರಮ್ಮಣ್ಣ ಹೊಲ ಹೆಂಗಿದ್ದದ ಹಂಗೆ ಆಗ್ತದ ಜೋಳ
ಇನ್ನು ನಾಲ್ಕು ಮನೆ ಹೆಚ್ಚಾತದ.
ಹೆಚ್ಚಾತದ.
ಹಾಂ, ಕಮ್ಮಾಗಲ್ಲ.
ಆತ ಹಂಗೆ ಅಂದ ಆತ ರಂಗಪ್ಪ ಮುತ್ತನ ಮಗ, ಹಂದಿ ತಿಂದ್ರೆ ಏನಾಗಕ್ಕಲ್ಲ, ಇನ್ನೂ ಹೆಚ್ಚಿಗೆ ಆತದ.
ಹೆಚ್ಚ ನಾ ಒಕ್ಕಳಾತದ ಅಂದಲ್ಲಿ ಇಕ್ಕಳಾತದ.
ಈ ಬೈಲೆ ಒಬ್ರಿಗೇನು ಬಂದನಕ.
ಅದೇ ನಿನ್ನ ಹೊಲನೇ ತಿಂದನ.
ಅದೇ ನನ್ನ ಯಾರನ್ನ ಕಾಲಿಟ್ಟರು.
ಸ್ನೇಹಿತರೆ, ಇವಾಗ ಹೊಲ ಏನಿದೆ ಆ ಕಡೆಯಿಂದ ಜೋಳನ ಕಿತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. 3 ಜನ ಇದೀವಿ ಇವತ್ತು, ಫಸ್ಟ್ ದಿವಸ ಅಲ್ವಾ. ನಾಳೆ ಯಾರಾದರೂ ಬಂದರೆ ಕರ್ಕೊಂಡು ಬರ್ತೀವಿ. ನಾಳೆ ಸಂಡೇ. ಇವಾಗ ವೆಂಕಟೇಶ, ದೇವರಾಜ, ಪ್ರಿಯ 4 ನಮ್ಮವರೇ, ಮತ್ತು 3 ಜನ ಬರ್ತಾರೆ. ನೋಡೋಣ, ನಾಳೆ ಆಗುತ್ತೆ ಜಾಸ್ತಿ ಹೊಲ ಕಿತ್ತೋದು. ಇವತ್ತು ಎಷ್ಟಾಗುತ್ತೋ ಅಷ್ಟು ಮಾಡೋಣ. ಬಾ ಬಾ, ಎಲ್ಲ ಲೈನಿಗೆ ಇರ್ತಾವ ನಮ್ಮ ಬೇಲಿ. ಗಾ ನೋಡಿ, ಇಲ್ಲೇ ಬುತ್ತಿ ಅದ, ಬುತ್ತಿ ತಿಂದು ಕಳತನ ಮಾಡ್ಬೇಡ ನೋಡಪ್ಪ ಮಾರಾಯ.
ನೀರು ಅದು
ಮ್ಯಾಕ್ ಇಡ್ಬೇಕು.
ಹ್ಞೂ, ಮ್ಯಾಕ್ ಇಡ್ಬೇಕು, ಇಲ್ಲ ಅಂತಂದ್ರೆ ಮಾಡ್ತಾವ.
ಅಯ್ಯೋ, ಇದಕ್ಕೆ ಕಟ್ಬೇಕು ಏನನ.
ಏನು ಕಟ್ತಿ?
ಕಬ್ಬು ಅದು ಚೆಲ್ಲಿರ್ತದ, ನಿನಗೆ ಚೆಲ್ಲಿಬೇಕೇನು?
ಚಲ್ಲೇ ಬೇಕಲ್ಲ, ಅವೆಲ್ಲ ಮುಗಿಯಲ್ಲ, ಗಿಡನೇ ಇರ್ತೀನಿ ಇದ್ರ ಮ್ಯಾಗಡ ಮನೇಲಿ ಏರಿ ಏರ್ಲಕ್ ಬರ್ಬೇಕಲ್ಲ,
ಅಲ್ಲಿ ಎಲ್ಲಿ ಎಡತಿದ್ದೀವಿ?
ಇಲ್ಲೇ ಇಡ್ತದ ಕಡ್ದನ ಕಡ್ಲೆ ಅದು.
ಏರಕ್ ಬರ್ಬೇಕಲ್ಲ.
ಕಿಲ್ಲೆ ಈಚೆಕ ಇಡು, ಕಿಲಿ ಕಾಲು ಇಡು, ಕಲ್ ಮ್ಯಾಗ ಇಡ ಮಂತಿಗೆ.
ಇಲ್ಲ ಪೂರ ಮ್ಯಾಗ
ಹ್ಞೂ, ಅಲ್ಲಿ
ಕಲ್ಲೆ ಇಡಕ್ ಅದ್ರ ಮ್ಯಾಗ.
ಹಾಂ, ಅಲ್ಲಿಡು. ಈಚೆ ಹಾಂ, ಇದಕ್ಕೆ ಮೂಲಿಗೆ.
ಚಪ್ಪಲಿ ಬಿಡ್ಬೇಕಿಲ್ಲ.
ನಿನ್ನ ಅಂಜಿಕೆಗೆ ನೋಡಿ ಎಷ್ಟು ಕೊಡಬಟ್ಲ ಮಾಡ್ಲಾಕೈತೆ.
ಸ್ನೇಹಿತರೆ, ನಾಯಿ ತಿಂತದ ಅಂದ್ಬಿಟ್ಟು ಗಿಡದ ಮೇಲೆ ಇಟ್ರೆ ಅಲ್ಲೋಡೆ ಅಲ್ಲಿ ಕುಂತಿದೆ. ಒಂದ್ ಸರ್ತಿ ಏನ್ ಮಾಡ್ಬಿಟ್ಟದ, ಗಂಗಾಳ ಅದು ಎಲ್ಲ ಬುತ್ತಿನೇ ತಗೊಂಡ್ ಹೋಗ್ಬಿಟ್ಟ ಇದೇ ಹೊಲ್ದಾಗ.
ಗುಡ್ಡ
ಅದ್ರಗೋಸ್ಕರ ಏನದ ಹಂಗೆ ಮಾಡಿದೀವಿ ನಾವು. ಬಾ ಬಾ, ಯಾರು ಹಿಡ್ಕಂತೀರಿ ಈ ಕಡೆ ಬಗಲ್?
ನೀನು ಹಿಡ್ಕ ಕಡೆ ಕಡೆ.
ಹಾಂ, ಈ ಕಡೆ ಆತ್ರಿ ಕೊಡು. ನಿನಗೆ ಯಾವ ಚಲ್ಲಿ ಕಟ್ಟಿಗೆಲ್ಲ? ಸ್ನೇಹಿತರೆ, ಇವಾಗ ಈ ಮೂಲೆಯಿಂದ ನಾವು ಅಲ್ಲಿ ಈ ಕಡೆ ಹೊಲ ಇದೆ, ಈ ಕಡೆ ಲಾಸ್ಟು. ಇಲ್ಲಿಂದ ನಾವು ಇವಾಗ ಕಿತ್ತೋದು ಸ್ಟಾರ್ಟ್ ಮಾಡ್ತೀವಿ. ನಮ್ಮಮ್ಮ ನನಗೆ ಕೊನೆಗೆ ಬಿಡ್ತಾರಂತೆ ಈ ಕಡೆ. ಇವಾಗ ಸರಿ, ಇವಾಗ ನಾವು ಇವಾಗ ಕಿತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೋಡಮ್ಮ, ಅವರಿಂದ ಅವರೇ ಫಸ್ಟ್ ನಮ್ಮ ಅಮ್ಮವ್ರಿಗೆ ಹೇಳ್ತೇನೆ ಕಿತ್ತಂತ. ಕಿತ್ತವ? ಹ್ಞೂ ಹಾಂ, ಮೆತ್ತಗೆ ಬರ್ತದೆ. ಆಟೇನಾ ಮಣ್ಣು
ಇಲ್ಲ ಮಣ್ಣು.
ಆ ಕಡೆ ತೋ ಮನೆ ಇದ್ದಿಲ್ಲ.
ಕೀಳಾದ ಓಟ್ ಕಿತ್ತದೇನ?
ಬೇಡ, ಒಣಗದ್ ಬೇಕಾರೆ ಬಿಡ್ಬೋದು.
ಹ್ಞೂ.
ನೋಡಿ ಸ್ನೇಹಿತರೆ, ನನಗಿಂತ ಮುಂಚೆನೇ ಏನದಪ್ಪ ಅಂತಂದ್ರೆ ಮುಂದಿದ್ದಾರೆ ಅವರು. ನನ್ನ ಸಾಲು ಇಲ್ಲಿದೆ ನೋಡಿ. ಈ ಥರ ಕಿತ್ತೆ ಹಾಕಿಬಿಟ್ಟಿದ್ದೀವಿ ಇವಾಗ, ಎಷ್ಟೊಂದು ಕಿತ್ತಿದ್ದೀವಿ ಇವಾಗ. ನನಗಿಂತಲೂ ಏನಿದೆ ಮುಂದೆ ಕಿತ್ತಾ ಇದ್ದಾರೆ ಅವರಿಬ್ಬರು ನಮ್ಮ. ಸ್ನೇಹಿತರೆ, ಇಷ್ಟು ಕಿತ್ತಿದ್ದೀವಿ ಇವಾಗ ಬೆಳಗ್ಗೆಯಿಂದ ನಾವು. ಈಗ ವೆಂಕಟೇಶ ಬಂದಿದ್ದಾನೆ, ಅವನು ವೀಡಿಯೋ ಮಾಡ್ತಾ ಇದ್ದಾನೆ. ನಾವು ದೇವರಾಜ ಅವರು ಬಂದೇ ಇಲ್ಲ, ಅವ್ನ ಮನೇಲೇ ಆಗ್ಬಿಟ್ರು ಅವರು, ಅಂಗಡಿ ತೆರ್ಕೊಂಡು ಕೊಡ್ತಾರಂತ. ಇವಾಗ ನೋಡು ಬಂದಿದ್ದ ನೋಡಿ, ಇವನು ಕಿತ್ತ ಕಿತ್ತಾನೆ ಈಗ ಸಾಲಿಂದ ಬಂದಿದ್ದಾನ. ಇವಾಗ ಮಧ್ಯಾಹ್ನ 1 ಗಂಟೆ ಆಗಾಕತ್ತದ. ಸ್ನೇಹಿತರೆ, ಇವಾಗ 2 ಗಂಟೆ ಟೈಮ್ ಆಯಿತು. ಇವಾಗ ಊಟ ಮಾಡ್ತಾ ಇದ್ದೀವಿ.
ಇದು ಚಿನ್ನಿದು
ನೋಡಿ, ಸಜ್ಜೆ ರೊಟ್ಟಿ ಇದೆ, ಸಜ್ಜೆ ರೊಟ್ಟಿ, ಬದನೆಕಾಯಿ.
ಎಷ್ಟು ಚಂದ.
ಇವಾಗ ಟೈಮ್ 4 ಗಂಟೆ 40 ನಿಮಿಷ ಆಗ್ಯದ. ಇವಾಗ ಮನೆಗೆ ಹೊಂಟಿವಿ. ಇನ್ನೂ ಸಾಯಂಕಾಲ 6 ಗಂಟೆವರೆಗೂ ಕೆಲಸ ಮಾಡಬೇಕು. ಅಂದ್ರೂ ಏನದ, ಅವ ದೇವರಾಜ ಏನದ ಬೇಗ ಬಂದ್ಬಿಟ್ಟಾನ. ಇವಾಗ ಅವ ವೆಂಕಟೇಶ ಮನೆಗೆ ಹೋಗ್ಯಾನ ಕಾಯಿ ಪಲ್ಯ ಮಾರ್ಬೇಕಂತ. ಇವ ಏನದ ಈ ಕಡೆ ಬಂದುಬಿಟ್ಟಾನ. ಇವಾಗ ದುಕಾನ್ ಮುಚ್ಚಬೇಕಾಗ್ತದ, ಇಲ್ಲಾಂದ್ರೆ ಕಾಯಿ ಪಲ್ಯ ಕೆಟ್ಟೋಗ್ಬಿಡ್ತದ. ಅದಕ್ಕೆ ಏನದ ಈಗ ಸಾಬಾಗ ಕಳಿಸಿಬಿಡ್ತೀನಿ ಅವ್ರಿಗೆ ಬಿಟ್ಟು. ಇವಾಗ ಮತ್ತೆ ನಾನು ಬರ್ತೀನಿ. ಇವಾಗ ಮನೆಗೆ ಹೋಗ್ಬಿಟ್ಟು 6 ಗಂಟೆವರೆಗೂ ಮಾಡ್ಬೇಕು ಕೆಲಸ. ಆ ಕಡೆಯಿಂದ ಬರ್ತಾ ಇದ್ದಾರೆ ಸಾಬ. ಇಲ್ಲಿ ಬೈಕ್ ಇದೆ, ಆ ಬೇನ್ ಗಿಡದ ಬುಡಕ್ಕೆ ಏನಿದೆ ಬೈಕ್ ಇದೆ, ಆ ಬೈಕ್ನ ತೊಗೊಂಡು ನಾನು ಹೋಗ್ತೀನಿ. ಅಂಗಡಿ ಇದ್ದರೆ ಫ್ರೀ ಅನ್ನಂಗೆ ಇಲ್ಲ. ಯಾಕಂದ್ರೆ ಬೆಳಗ್ಗೆ 5 ಗಂಟೆಯಿಂದ ಸಾಯಂಕಾಲ 9:30 10 ಗಂಟೆವರೆಗೂ ಆ ಅಂಗಡಿ ಚಾಲುವೇ ಇರ್ತದೆ, ಕೆಲಸನೂ ಕಂಟಿನ್ಯೂ ಇರ್ತದೆ. 1 ರೂಪಾಯಿ ವ್ಯಾಪಾರ ಬಂದರೂ ಕೂಡ ಎದ್ದೇಳಬೇಕು, ಕೊಡಬೇಕು. ಇವಾಗ ತರಕಾರಿನ ಊರಲ್ಲಿ ಮಾರೋದಕ್ಕೆ ಇವಾಗ ವೆಂಕಟೇಶ ರೆಡಿ ಆಗಿದ್ದಾನೆ. ಇವಾಗ ಇಷ್ಟು ಈ ಬಂಡಿನ ತಳ್ಕೊಂಡ್ಬಿಟ್ಟು ಇವಾಗ ಊರಾಗ ಹೋಗ್ತಾನೆ ಇವನು. ಇವಾಗ ಅಲ್ಲಿ ಕೊತ್ತಂಬರಿನ ಏನಿದಪ್ಪ ಅಂತಂದರೆ ಇವಾಗ ಈ ಥರ 5 ರೂಪಾಯಿಗೆ ಒಂದು ಸೂಡು, 5 ರೂಪಾಯಿಗೆ ಒಂದು ಸೂಡು ಕಟ್ಬಿಟ್ಟು ರೆಡಿ ಮಾಡ್ತಾಯಿದ್ವಿ ನೋಡಿ. ಟೊಮೆಟೊ, ಈರುಳ್ಳಿ, ಆಲೂಗಡ್ಡೆ ಇದೆ, ಸ್ವಲ್ಪ ಮೆಣಸಿನ್ಕಾಯಿ, ಪುಂಡಿ ಪಲ್ಯ ಇದೆ, ಕೊತ್ತಂಬರಿ, ಬದ್ನಿಕಾಯಿನ ಹಾಕು ಸುಮ್ಮನೆ ಒಂದು ಕಡೆಗೆ.
ಜಾಗ ಅಲ್ವರೇ?
ಹಾಕ್ ಹಾಕ್. ಸ್ನೇಹಿತರೆ, ಇದು ನಮ್ಮ ಹೊಲ. ನೋಡಿ, ಅಲ್ಲಿ ನಮ್ಮ ಅಣ್ಣವ್ರು ಕೆಲಸ ಮಾಡ್ತಾ ಇದಾರೆ. ಇದಕ್ಕೆ ಸಜ್ಜೆ ಬಿತ್ತಿದ್ದೀವಿ, ಅದಕ್ಕೇನದ ಯೂರಿಯಾ ಮಸಾಲೆ ಹಾಕ್ತಾ ಇದ್ದಾರೆ. ನೋಡಿ, ಬೋರ್ವೆಲ್ ನೀರು ಈ ಥರ ಇದೆ. ಸ್ನೇಹಿತರೆ, ಈಗ ಟೈಮು 5:40 ನಿಮಿಷ ಆಗಿದೆ. ಇವಾಗ ಮತ್ತೆ ನಾನು ಹೊಲಕ್ಕೆ ಬಂದೆ, ಸಾಬಾನ ಊರಿಗೆ ಬಿಟ್ಬಿಟ್ಟು. ಇವಾಗ ನೋಡಿ, ಸೂರ್ಯ ಮುನುಗ್ತಾ ಇದ್ದಾನೆ. ಇನ್ನೂ ಕೂಡ ನಮ್ಮಮ್ಮ, ನನ್ನ ಮಗ ವೆಂಕಟೇಶ ಮತ್ತು ಇವರು ನನ್ನ ಹಳೆ ಇದ್ದಾರೆ, ಅವ್ರ ಹೆಸರು ಮಂಜು ಅಂತಂದ್ಬಿಟ್ಟು. ಅವ್ರು ಕೂಡ ಈಗ ಅದು ಇನ್ನೂ ಜೋಳ ಕಿತ್ತಾ ಇದ್ದಾರೆ. ಬನ್ನಿ ಇನ್ನ ಕಿತ್ತಮ್ಮನ
ಇನ್ನೂ ಕಿತ್ತಬೇಕು, ಮೆಲ್ಲ ಕಿತ್ತಿದ್ರೆ
ಅದಿಷ್ಟು ನೀರು ಹರ್ದದನ
ಸತ್ತರೆಲ್ಲ ಹೋಗ್ತದೆ.
ಹೊತ್ತು ಮುಣಗಾಕತ್ತಿದಲ್ಗೆ ಹೈರಾಣ ಆಗಿಲ್ಲ, ಫಸ್ಟ್ ದಿವಸನೇ ಅದ.
ಏನೇನು ಕಲ್ತಾನ ದಬ್ಬನ್ ಬರ್ರಿ ಗೊತ್ತಾದನ್ನ.
ಇದು ಒಂದೇ ಯಾವ ಇಲ್ಲ ನೋಡ್ಕ, ಎರಡು ಅಂತಿಂತೇನೆ ಆಗ್ಯದ.
ಕಿತ್ತಬೇಕು.
ಕಿತ್ತಬೇಕು. ಅಲ್ಲ, ಒಂದೇ ಗಿಡಕ್ಕೆ ತೆನೆ ಆಗಲ್ಲ ಅಂತಾರ, ಲಾಭ ಹೊಡೆದ್ರು ಎರಡು ಆಗ್ಯಾವನು.
ಮತ್ತು ಅಲ್ಲಿ ಹಂಗೆ ಆಗ್ಯಾವಲ್ಲ, ಎರಡು ಮೂರು ನಾಲ್ಕು.
ಅಲ್ಲ, ದೊಡ್ಡ ದೊಡ್ಡವಾಗ್ಯಾವ ಹಂಗೇಗ.
ಅಲ್ಲಿನ್ನ.
ಕಿತ್ತಿದೆಪ್ಪ. ಹಾಂ, ಜಾಡ್ಸ್ ಮಣ್ಣು ಜಾಡ್ಸ್. ಇಲ್ಲಿ ಬರೀ ಮಣ್ಣು ಇಡ್ತಲ್ಲ ನೀನು.
ಮಣ್ಣಲ್ಲಿ.
ಹ್ಞೂ, ಹಾಕ್. ಕಿತ್.
ಎರಡು ಕೆನೆ ಗುಂಡಾಗ್ಯಾನ.
ಸ್ನೇಹಿತರೆ, ಈಗ ಹೊಲದಲ್ಲೇ ಪೂರಾ ಲೇಟ್ ಆಗೋಯ್ತು ಪೂರ್ತಿಯಾಗಿ. ನೋಡಿ, ಇಷ್ಟೊಂದು ಏನಿದೆ ಇವತ್ತು ಕೊಯ್ದು ಬಿಟ್ಟಿದ್ದೀವಿ, ಇವತ್ತು ಕಿತ್ತು ಬಿಟ್ಟಿದ್ದೀವಿ ಜೋಳನ. ಈಗ ನಮ್ಮಮ್ಮ ಹೋಗ್ತಾ ಇದ್ದಾರೆ. ನಾನು ಆವಾಗಲೇ ಹೋಗಮ್ಮಂತಂದೆ, ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಮಾಡಮ್ಮು, ತಂಪೊತ್ತದಂತಂದ್ರೆ ಅದಕ್ಕೆ ಇಷ್ಟು ಮಾಡಿಬಿಟ್ವಿ. ಇವತ್ತು ಇಷ್ಟಾಗಿದೆ, ನಾಳೆ ಆಗುತ್ತಾ ಇಲ್ವಾ? ನಾಳೆ ಆಗೋದಿಲ್ಲ, ನಾಡ್ದಂತೂ. ಹಾಂ
ಇಲ್ಲಿಗಾದ್ರೆ ಅರ್ಧ ಆತನ.
ಹಾಂ, ಇಲ್ಲಿಗಾದ್ರೆ ಅರ್ಧ ಅರ್ಧ, ಇಷ್ಟಕ್ಕಾದ್ರೆ ಆತ. ನಾಳೆ ಆಗೋದಿಲ್ಲ ಇವಲ್ಲ, ನಾಡ್ದಾಗುತ್ತೆ.